ಜೆಡಿಎಸ್ ನಾಯಕ ಹಾಗೂ ವಿಧಾನ ಪರಿಷತ್ ಸದಸ್ಯ ಎಸ್.ಎಲ್ ಭೋಜೇಗೌಡ ಅವರು 68ನೇ ವಸಂತಕ್ಕೆ ಕಾಲಿಟ್ಟಿದ್ದಾರೆ. ಹೀಗಾಗಿ ಅವರ ಹುಟ್ಟುಹಬ್ಬವನ್ನು ಜೆಡಿಎಸ್ ಕಾರ್ಯಕರ್ತರು ಹಾಗೂ ಅವರ ಅಭಿಮಾನಿಗಳು ಸಂಭ್ರಮದಿಂದ ಆಚರಿಸಿದ್ದಾರೆ. ಹುಟ್ಟುಹಬ್ಬದ ಪ್ರಯುಕ್ತ ನಗರದ ಬೋಳರಾಮೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಗಿಡ ನೆಡುವ ಮೂಲಕ ಹುಟ್ಟುಹಬ್ಬವನ್ನು ವಿಭಿನ್ನವಾಗಿ ಆಚರಿಸಿದರು. ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಭೋಜೆಗೌಡ ನನ್ನ ಹುಟ್ಟುಹಬ್ಬಕ್ಕೆ ಪಕ್ಷದ ಕಾರ್ಯಕರ್ತರು ನಗರದಲ್ಲಿ ಫ್ಲೆಕ್ಸ್ಗಳನ್ನ ಹಾಕಿದರು. ಅದನ್ನೆಲ್ಲ ತೆರವುಗೊಳಿಸುವಂತೆ ನಗರಸಭೆಗೆ ಸೂಚಿಸಿದ್ದೆ. ಕಾನೂನು ಎಲ್ಲರಿಗೂ ಒಂದೇ. ಫ್ಲೆಕ್ಸ್ ಕಟ್ಟಲು ನಿಗದಿಪಡಿಸಿರುವ ಜಾಗದಲ್ಲೇ ನಗರಸಭೆಗೆ ಹಣ ಕಟ್ಟಿ ಫ್ಲೆಕ್ಸ್ಗಳನ್ನು ಹಾಕಬೇಕು ಎಂದರು. ನನ್ನ ಹುಟ್ಟುಹಬ್ಬಕ್ಕೆ ಕಾರ್ಯಕರ್ತರು ಅಭಿಮಾನದಿಂದ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಕೇಕ್ ಕತ್ತರಿಸಿದ್ದಾರೆ. ನಗರದಲ್ಲಿ ಸ್ವಚ್ಛತೆ ಕಾಪಾಡೋದೇ ನಮ್ಮ ಮುಖ್ಯ ಗುರಿ ಎಂದರು.
ಎಲ್ಲ ನಮ್ಮ ಹುಡುಗರು ಅವ್ರು ರಾತ್ರಿ ಅದೆಲ್ಲ ಊರೆಲ್ಲ ಫ್ಲೆಕ್ಸ್ ಆಗಿದ್ದೆಲ್ಲ ಪೂರ ಕಿತ್ತು ಬಿಸಾಕ್ಸಿದ್ದೀನಿ. ಹಾಂ, ನಾನೇ ಕೇಳಿ ಮುನ್ಸಿಪಾಲ್ಟಿಗೆ ಹೇಳಿದ್ದೆ, ರಾತ್ರಿ ಎಲ್ಲ ತೆಗೆದುಬಿಡಿ ಅಂತ. ತೆರವು ಮಾಡ್ಯಾರ ತಾನೆ ಪೂರ ತೆಗೆದು. ಹಾಂ, ಹ್ಞೂ, ಬೇಡ ಹಾಕ್ಬಾರ್ದು, ನಾನು ಹೇಳಿದ್ದೀನಿ, ಊರೆಲ್ಲ ಕುಲ್ಗೆಡಿಸ್ಬಾರ್ದು. ಈ ನಗರಸಭೆಯಲ್ಲಿ ಎಲ್ಲೆಲ್ಲಿ ಜಾಗ ಮಾಡಿಟ್ಟಾರೆ ಆ ಜಾಗದಲ್ಲಿ ಪರ್ಮಿಷನ್ ತಗೊಂಡು ಅವ್ರಿಗೆ ಹಣ ಕಟ್ಟಿ ಫ್ಲೆಕ್ಸ್ ಹಾಕಿ, ಊರೆಲ್ಲ ಹಾಕಬೇಡಿ ಅಂತ ಹೇಳಿದ್ದೀನಿ. ಇನ್ನು ಮುಂದಿನ ದಿನಗಳಲ್ಲಿ ನಾವೆಲ್ಲ ರಾಜಕೀಯ ಪಕ್ಷದವರು ಸೇರ್ಕೊಂಡು ಕೂತು ಮಾತಾಡಿ ನಾವು ಫ್ಲೆಕ್ಸ್ಗಳಿಗೆ ಈಗ ತಿಲಾಂಜಲಿನ ಇಡಬೇಕಾಗ್ತದೆ. ಹೈಕೋರ್ಟ್ ಆದೇಶ ಆಗಿದೆ, ಎಲ್ಲೂ ಕೂಡ ಪರ್ಮಿಷನ್ ಇಲ್ಲದೆ ಹಾಕಬಾರ್ದು. ಮತ್ತು ಯಾವ ಜಾಗವನ್ನು ಸರ್ಕಾರದವ್ರು ನಿಗದಿಪಡಿಸಿರ್ತಾರೆ ಆ ಜಾಗದಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡಬೇಕು ಅಂತ. ಊರೆಲ್ಲ ಪ್ಲಾಸ್ಟಿಕ್ ಬ್ಯಾನ್ ಮಾಡಬೇಕು ಅಂತಾರೆ, ಊರೆಲ್ಲ ಗಲೀಜು ಮಾಡೋದು, ನಮ್ಮಂಥವ್ರು ಬರ್ತಡೇಗಳೆಲ್ಲ ಮಾಡ್ಕೊಂಡು ಆಚರಿಸ್ಕೊಂಡು ಅದು ಕ್ಲೀನ್ ಮಾಡೋ ಆಟ ಇಲ್ಲ. ಅದಕ್ಕೋಸ್ಕರ ರಾತ್ರಿ ನಾನೇ ಖುದ್ದು 15 ದಿನದಿಂದ ಹೇಳ್ತಾ ಇದ್ದೀನಿ ಅವರಿಗೆ, ಹುಡುಗರಿಗೆ. ಆದರೂ ಕೂಡ ಅವರು ಹುಡುಗರು ಅಭಿಮಾನದಿಂದ ಪಾಪ ಹಾಕಿದರು. ರಾತ್ರಿ ನಾನೇ ತೆರವುಗೊಳಿಸ್ಬಿಟ್ಟೆ. ಹಾಗಾಗಿ ಅವ್ರಿಗೆ ಸ್ವಲ್ಪ ಬೇಜಾರು ಇರ್ಬೋದು ಅದ್ರ ಬಗ್ಗೆ. ಆದರೆ ಇದು ಪ್ರಾಕ್ಟೀಸ್ ಆಗಬೇಕಲ್ಲ ಮುಂದಿನ ದಿನಗಳಲ್ಲಿ. ಈ ಊರು ಸ್ವಚ್ಛತೆ ಮಾಡ್ತಾಯಿದ್ದೀವಿ. ನಾನು ಇವತ್ತು ನನ್ನ ಹುಟ್ಟುಹಬ್ಬವನ್ನು ನಮ್ಮ ಹುಡುಗರೆಲ್ಲ ದೇವಸ್ಥಾನದಲ್ಲಿ ಸಿಂಪಲ್ ಮಾಡಪ್ಪ ಅಂದರೆ ಈ ಬೋಳರಾಮೇಶ್ವರ ದೇವಸ್ಥಾನದಲ್ಲಿ ಬಂದು ಅವರೇ ಸಿಹಿ ಹಂಚೋ ಮುಖಾಂತರ ಕೇಕ್ ಕಟ್ ಮಾಡಿಸಿರ್ತಾರೆ. ಒಳ್ಳೆಯದಾಗಲಿ, ಊರು ಸ್ವಚ್ಛ ಆಗಲಿ, ಊರಿನ ಅಭಿವೃದ್ಧಿ ಆಗಲಿ. ಮತ್ತು ಇಲ್ಲಿ ಏನು ನಾವು ಈಗಾಗಲೇ ನೂತನವಾಗಿ ನಮ್ಮ ನಗರಸಭೆ ಅಧ್ಯಕ್ಷರು ಆಯ್ಕೆಯಾಗಿದ್ದಾರೆ. ಆಯ್ಕೆ ಆದ ದಿನದಿಂದಲೇ ಅವರಿಗೆ ಟಾಸ್ಕ್ ಕೊಟ್ಟಿದ್ದೀವಿ, ನೀವು ಕೆಲಸ ಮಾಡಬೇಕು ಅಂತ. ನೀವು ಫಂಡು ಅದು ಇದು ವಿಚಾರ ಮಾತಾಡಬೇಡಿ, ಸ್ವಚ್ಛ ಮಾಡೋಕ್ಕೆ ಫಂಡ್ ಹಾಕಬೇಕು ಈ ಊರಿನಲ್ಲಿ. ಈಗಾಗಲೇ ನೋಡಿ ಮಾಡ್ತಾರೆ ಬೆಳಗ್ಗೆಯಿಂದ ನೋಡಿ ನಮ್ಮ ಪೌರ ಕಾರ್ಮಿಕರೆಲ್ಲ ಇವತ್ತು ಸಂಡೇ ಆದರೂ ಕೂಡ ಸಂಡೇ ಅವ್ರು ಕೆಲಸ ಮಾಡಲ್ಲ 1 ಗಂಟೆ ಮೇಲೆ, ಆದರೆ ಇಲ್ಲಿವರೆಗೂ ಕೆಲಸ ಮಾಡ್ತಾಯಿದ್ದಾರೆ. ಆ ಕೆಲಸ ತಗೊಳ್ಳೋದು ಮತ್ತು ಅವ್ರ ಪ್ರೀತಿ ವಿಶ್ವಾಸವನ್ನು ಇಟ್ಕೊಳ್ಳೋದಕ್ಕೂ ಅದು ಎರಡು ಡಿಫ್ರೆನ್ಸ್ ಇದೆ. ಹಾಗಾದ್ರೆ ಇಷ್ಟು ದಿವಸ ಇದೇ ಪೌರ ಕಾರ್ಮಿಕರು ಇರಲಿಲ್ವಾ? ಯಾಕೆ ಮತ್ತು ಈಗ ಊರು ಗುಡಿಸ್ತಾ ಇರಲಿಲ್ಲ? ಹೇಳಿದ್ದೀನಿ, ವರ್ತಕರಿಗೆ ಹೇಳಿದ್ದೀನಿ, ಹೋಟೆಲ್ ಮಾಲೀಕರಿಗೆ ಹೇಳಿದ್ದೀನಿ, ಬೇರೆ ಬೇರೆ ಸಂಘ ಸಂಸ್ಥೆಯವ್ರಿಗೆ ಹೇಳಿದ್ದೀನಿ, ನೀವೆಲ್ಲ ಕೈ ಜೋಡಿಸ್ಬೇಕು. ಇವತ್ತು ಇಂಥ ಒಂದು ಪರಿಸರಕ್ಕೆ ಮತ್ತು ಟೂರಿಸ್ಟಿಗೆ ಹೆಸರುವಾಸಿ ಆಗಿರ್ತಕ್ಕಂಥ ನಮ್ಮ ಚಿಕ್ಕಮಗಳೂರಿನಲ್ಲಿ ಉತ್ತಮವಾದ ಗಿಡ ಮರ, ಹಣ್ಣಿನ ಮರ ಎಲ್ಲ ಕಣ್ಣು ಆಡಿಸಿದ್ರೆ ಹಿಂಗೆ ಕಾಣಬೇಕು. ಅಂಥ ಒಂದು ಮಲೆನಾಡು ಪ್ರದೇಶ ಇದು. ಇಲ್ಲಿ ಗಿಡ ನೆಟ್ಟರೆ ಹಾಗೆ ಬರ್ತದೆ. ಹಾಗಾಗಿ ಹಕ್ಕಿ ಪಕ್ಷಿಗಳಿಗೆ ಎಲ್ಲ ನೆರವಾಗ್ತಕ್ಕಂಥ ಹಣ್ಣು ಗಿಡಗಳನ್ನ ಅಧ್ಯಕ್ಷರಿಗೆ ಹೇಳಿದ್ದೀನಿ. ಇಡೀ ಚಿಕ್ಕಮಗಳೂರು ತುಂಬ ಸಾವಿರಾರು ಗಿಡಗಳನ್ನು ವನಮಹೋತ್ಸವ ಮಾಡೋ ಮುಖಾಂತರ, ಶಾಲೆಗಳಲ್ಲಿ ವನಮಹೋತ್ಸವ ಮಾಡೋ ಮುಖಾಂತರ ನೀವು ಕೆಲಸ ಮಾಡಬೇಕು ಅಂದರೆ ನಮ್ಮ ಕಾರ್ಯಕರ್ತರು, ನಮ್ಮ ಇವರು ಪುರಸಭೆ ನಗರಸಭೆ ಸದಸ್ಯರು, ಇರ್ರೆಸ್ಪೆಕ್ಟಿವ್ ಆಫ್ ಪಾರ್ಟಿ, ನಾನು ಹೇಳಿದ್ದೀನಿ, ಅದು MLA ತಮ್ಮ ಇರ್ಬೋದು, CT Ravi ಇರ್ಬೋದು, BJP Congress ಪಕ್ಷದ ಎಲ್ಲ ಸದಸ್ಯರನ್ನು ಒಳಗೊಂಡು ಊರು ಅಭಿವೃದ್ಧಿ ಮಾಡೋಣ ಅಂತ.
ನಂತರ ಮಾತನಾಡಿದ ನಗರಸಭೆ ಅಧ್ಯಕ್ಷೆ ಶೀಲಾ ದಿನೇಶ್, ಭೋಜೇಗೌಡರಿಗೆ ಭಗವಂತ ಉತ್ತಮ ಆಯುರಾರೋಗ್ಯವನ್ನ ನೀಡಿ ಕಾಪಾಡಲಿ, ಅವರ ನಾಯಕತ್ವದಲ್ಲೇ ನಗರಸಭೆಯ ಎಲ್ಲ ಕೆಲಸಗಳನ್ನ ಮಾಡುತ್ತಿದ್ದೇವೆ ಎಂದು ಶುಭ ಹಾರೈಸಿದರು.
ಎಸ್.ಎಲ್. ಭೋಜೇಗೌಡರು 68ನೇ ಹುಟ್ಟುಹಬ್ಬ. ಅವರಿಗೆ ಆರೋಗ್ಯ ಆಯಸ್ಸು ಎಲ್ಲ ಕೊಟ್ಟು ದೇವರು ಕಾಪಾಡಲಿ. ಅವ್ರು ಏನು ಅಂದ್ಕೊಂಡಿದ್ರು ಕೆಲಸಗಳೆಲ್ಲ ಬೇಗ ಅತಿ ಶೀಘ್ರವಾಗಿ ನೆರವೇರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇವೆ.
ಏನೇನು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀರಾ ಬರ್ತಡೇ ದಿನ?
ನಾವು ನಗರ ಸ್ವಚ್ಛತೆ ಮಾಡಬೇಕು ಅಂತ ಇದ್ದೀವಿ.
ನಗರ ಸ್ವಚ್ಛ ಮಾಡಬೇಕು ಅಂತಿದ್ದೀವಿ.
ಮತ್ತು ನಮ್ಮ ನಾಯಕರ ನಾಯಕತ್ವದಲ್ಲೇ ನಾವು ಎಲ್ಲ ಕೆಲಸಗಳನ್ನು ಮಾಡ್ತಾಯಿದ್ದೀವಿ. ಅದೊಂದು ನನಗೆ ಖುಷಿಯಾಗಿದೆ.
ನಗರಸಭಾ ಸದಸ್ಯ ಎಸಿ ಕುಮಾರ್ಗೌಡ ಮಾತನಾಡಿ, ಭೋಜೇಗೌಡರು 68 ವರ್ಷದ ಯುವ ನಾಯಕರು, ನಮ್ಮ ರಾಜಕೀಯ ಗುರುಗಳು, ರೂವಾರಿಗಳು, ಕಿಂಗ್ ಮೇಕರ್. ಅವರು ಪರಿಸರ ಪ್ರೇಮಿಯಾಗಿರುವುದರಿಂದ ಹುಟ್ಟುಹಬ್ಬದ ಪ್ರಯುಕ್ತ ಗಿಡಗಳನ್ನು ನೆಟ್ಟಿದ್ದೇವೆ ಎಂದು ಶುಭ ಕೋರಿದರು.
ಗೌಡರಿಗೆ 68 ವರ್ಷ. 68 ವರ್ಷ ಯಾರಾದರೂ ನಂಬ್ತೀರಾ ನಮ್ಮ ಭೋಜೇಗೌಡ್ರನ್ನ? 68 ವರ್ಷದ ಯುವ ನಾಯಕ, 68 ವರ್ಷದ ಯುವ ನಾಯಕರು, ನಮ್ಮ ನಾಯಕರು, ನಮ್ಮ ರಾಜಕೀಯ ಗುರುಗಳು, ನಮ್ಮ ಚಿಕ್ಕಮಗಳೂರಿನ ರಾಜಕೀಯದ ರೂವಾರಿಗಳು, ಕಿಂಗ್ ಮೇಕರ್, ಇವರ 68ನೇ ಹುಟ್ಟುಹಬ್ಬದ ಶುಭಾಶಯಗಳನ್ನ ಅವರಿಗೆ ತಿಳಿಸ್ತಾ ಇದ್ದೀವಿ. ಏನವರು ಜೊತೆಗೆ ಅವರು ಪರಿಸರ ಪ್ರೇಮಿ, ಆ ಪರಿಸರ ಪ್ರೇಮಿ ಆಗಿರೋದ್ರಿಂದ ಅವರಿಗೆ ಇವತ್ತು ಅವರ ಜನ್ಮದಿನದ ದಿನ ಗಿಡ ನೆಡ್ತಕ್ಕಂಥ ಕಾರ್ಯಕ್ರಮ ಕೂಡ ನಾವು ಹಮ್ಮಿಕೊಂಡಿದ್ದೀವಿ. ಅದ್ರ ಜೊತೆಗೆ ಇವತ್ತು ಅವರು ಎಲ್ರಿಗೂ ಮಾಹಿತಿ ಕೊಟ್ಟಿದ್ದರು, ಯಾರು ಕೂಡ ಅವರ ವಿಶೇಷದ್ದು ಬ್ಯಾನರ್ಗಳು, ಫ್ಲೆಕ್ಸ್ಗಳು, ಬಂಟಿಂಗ್ಸ್ಗಳು ಎಲ್ಲೂ ಕೂಡ ಹಾಕಬೇಡಿ ಅಂತಕ್ಕಂಥದ್ದು, ಅವರು ಎಷ್ಟು ಪರಿಸರ ಪ್ರೇಮಿ ಅಂತಕ್ಕಂಥದ್ದನ್ನ ತಿಳಿಸ್ಕೊಡುತ್ತೆ. ಹಾಗಾಗಿ ಈ ಶುಭ ದಿನದಂದು ಅವರಿಗೆ ಇನ್ನೂ ಕೂಡ ರಾಜಕೀಯದಲ್ಲಿ ಉನ್ನತ ಶ್ರೇಣಿಗೆ ಏರಲಿ ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಲಾಷೆ. ಅವರ ಮುಂದಿನ ದಿನಗಳಲ್ಲಿ ಮಂತ್ರಿ ಪದವಿಯನ್ನು ಅಲಂಕರಿಸ್ತಾರೆ. ನಾವೆಲ್ಲರೂ ಕೂಡ ಅವರೊಟ್ಟಿಗಿರ್ತೀವಿ. Thank you.
JDS ಜಿಲ್ಲಾಧ್ಯಕ್ಷ ರಂಜನ್ ಅಜಿತ್ ಕುಮಾರ್ ಮಾತನಾಡಿ, ನಗರಸಭೆ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿಯಲು ಭೋಜೇಗೌಡರು ಯಶಸ್ವಿಯಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಮತ್ತಷ್ಟು ಎತ್ತರವಾಗಿ ಬೆಳೆಯಲಿ ಎಂದು ವಿಶೇಷವಾಗಿ ಪೂಜೆ ಸಲ್ಲಿಸಿ ಪ್ರಾರ್ಥಿಸಿದ್ದೇವೆ ಎಂದರು.
ಈಗಾಗಲೇ ಭೋಜೇಗೌಡರು ನಮ್ಮ ನಗರಸಭೆ ಚುಕ್ಕಾಣಿ ಹಿಡಿಯೋಕ್ಕೆ ಏನೇನು ಪ್ರಯತ್ನ ಮಾಡಿದರೂ ಅದು ಯಶಸ್ವಿಯಾಗಿದೆ. ಮುಂದಿನ ದಿನದಲ್ಲಿ ಅವ್ರಿಗೆ ಆರೋಗ್ಯ ಕೊಟ್ಟು ಅವ್ರಿಗೆ ಇನ್ನೂ ಹೆಚ್ಚಿನ ಅಧಿಕಾರ ಸಿಕ್ಕಲಿ ಅಂತ ಆ ದೇವರಲ್ಲಿ ಪೂಜೆ ಮಾಡಿಸಿ ಇವತ್ತು ಪ್ರಾರ್ಥನೆ ಮಾಡಿ ಎಲ್ಲ ಕಾರ್ಯಕರ್ತರು ಇವತ್ತು ಯಾರನ್ನೂ ಕರೆದೇ ಇಲ್ಲ, ಎಲ್ಲರೂ ವಾಲಂಟಿಯರ್ಸ್ ಆಗಿ ಬಂದು ಇವತ್ತು ಬೆಳಗ್ಗೆ 8 ಗಂಟೆಯಿಂದ ದೇವಸ್ಥಾನದ ಬಡ್ಡೆ ಕೂತು ಇವತ್ತು ಪೂಜೆ ಸಲ್ಲಿಸಿದ್ದೀವಿ. ಅದೇ ರೀತಿ ನಮ್ಮ ನಗರಸಭಾ ಅಧ್ಯಕ್ಷರು ಹೇಳಿದಾಗೆ ನಮ್ಮ ನಗರದಲ್ಲಿ ಸ್ವಚ್ಛತೆಯನ್ನು ಕಾಪಾಡಬೇಕು ಅಂತ ಹೇಳಿ ನಿನ್ನೆ ಏನು ಭೋಜೇಗೌಡರದ್ದು ಫ್ಲೆಕ್ಸ್ನ ಎಲ್ಲ ನಗರದೊಳಗಡೆ ಹಾಕಿದ್ರು. ಆದರೆ ಇದು ಇರಬಾರ್ದು, ನಮಗೆ ಸ್ವಚ್ಛತೆ ಕಾಪಾಡಬೇಕು ಅಂತ ಹೇಳಿ ಇಡೀ ನಗರದಲ್ಲಿ ಅವರು ಏನು ಪೌರ ಕಾರ್ಮಿಕರಿಗೆ ಮತ್ತು ನಗರಸಭಾ ಅಧಿಕಾರಿಗಳಿಗೆ ತಿಳಿಸ್ಬಿಟ್ಟು ಎಲ್ಲ ತೆಗೆಸ್ಬಿಟ್ಟು ಇಲ್ಲಿ ಹಾಕಬಾರ್ದು, ನಮ್ಮ ನಗರ ಸ್ವಚ್ಛತವಾಗಿ ಇಡಬೇಕು ಅಂತ ಹೇಳಿ ಫ್ಲೆಕ್ಸ್ನೂ ಸಹ ಹಾಕಕ್ಕೆ ಬಿಡದಲ್ಲೇ ಮಾದರಿ ಆಗಿದ್ದಾರೆ. ಇವತ್ತು ಇಡೀ ರಾಜ್ಯದಲ್ಲೇ ಒಬ್ಬ ಮಾದರಿ ನಾಯಕರು ಅಂತ ಹೇಳಲಿಕ್ಕೆ ನಮಗೆ ಹೆಮ್ಮೆ ಆಗುತ್ತೆ ನಮ್ಮ ಪಕ್ಷಕ್ಕೆ.
ನಂತರ ಮಾತನಾಡಿದ ನಗರಸಭೆ ಸದಸ್ಯ ಗೋಪಿ, ನಮ್ಮಂತಹ ಸಾಮಾನ್ಯ ಕಾರ್ಯಕರ್ತರನ್ನು ಗುರುತಿಸಿ ನಗರಸಭೆ ಸದಸ್ಯರನ್ನಾಗಿ ಮಾಡಿರುವ ಭೋಜೇಗೌಡರಿಗೆ ಭಗವಂತ ಮತ್ತಷ್ಟು ಆರೋಗ್ಯ ಹಾಗೂ ಆಯಸ್ಸನ್ನ ನೀಡಲಿ ಎಂದು ಶುಭಾಶಯಗಳನ್ನು ಕೋರಿದರು.
ನನ್ನ ರಾಜಕೀಯ ಗುರುಗಳು ಹಾಗೂ ನನ್ನ ಮಾರ್ಗದರ್ಶಕರು ಆದಂಥ ಎಸ್.ಎಲ್. ಭೋಜನರು ಸಾಮಾನ್ಯ ಕಾರ್ಯಕರ್ತ ನನ್ನನ್ನು ಒಬ್ಬ ನಗರಸಭಾ ಸದಸ್ಯನ ಆಯ್ಕೆ ಮಾಡಲು ಪ್ರತಿಯೊಂದರಲ್ಲೂ ಸಹಕರಿಸಿ ನನ್ನ ಒಂದು ಈ ಮಟ್ಟಕ್ಕೆ ಬೆಳೆಯಲು ಕಾರಣಕರ್ತರಾದ ನನ್ನ ನಾಯಕರಾದ ಎಸ್.ಎಲ್. ಭೋಜೇಗೌಡರಿಗೆ 68ನೆಯ ಹುಟ್ಟುಹಬ್ಬದ ಶುಭಾಶಯಗಳು ಕೋರಿಕೊಳ್ಳುತ್ತೇನೆ. ಹಾಗೂ ದೇವರು ಅವರಿಗೆ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಅವರಿಗೆ ಈ ರಾಜ್ಯದಲ್ಲಿ ಒಂದು ಉತ್ತಮವಾದ ಸ್ಥಾನಮಾನಗಳು ದೊರೆಯಲಿ ಅಂತ ಹೇಳ್ತಾ ಈ ಮೂಲಕ ದೇವರಲ್ಲಿ ಪ್ರಾರ್ಥಿಸ್ತೇನೆ ಅಂತ.